ಹಾಯ್ ಹಲೋ ಎಲ್ರಿಗೂ, welcome back to my channel. ಇದು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಸಾಹಿತ್ಯ ಸ್ನಾನ ಮಾಡಿಬಿಟ್ಟು ಪೂಜೆ ಗೀಜೆ ಎಲ್ಲ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆಶೀರ್ವಾದ ತೊಗೊಳ್ಬೇಕು ಅಂಥೇಳಿ ದೀಪದ ಹತ್ರ ಹೋಗಿ ಕೈ ಇಡ್ತಾಳೆ. ಅಲ್ಲಿ ನೋಡಿದ್ರೆ ದೀಪ ಶಾಂತಿ ಆಗಿಬಿಟ್ಟಿರುತ್ತೆ. ಆವಾಗ ಏನಪ್ಪ ಏನಾಗ್ತಿದೆ ದೇವ್ರಿಗೆ, ಯಾಕೆ ದೀಪ ಶಾಂತಿ ಆಯಿತು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ಈ ಕಡೆ ನೋಡಿದ್ರೆ ಅರುಂಧತಿ ಬಂದುಬಿಟ್ಟು ರಾಧಾ ಮೇಡಮ್ ಅವ್ರ ಮನೆಗೆ, ನೋಡು ನ ಕರ್ಣನ ಹೇಗೆ ಸಾಯಿಸ್ತಿದ್ದೀನಿ ಅಂತ, ಎಲ್ಲಿಗೆ ಗುಂಡೇಟು ಹಾಕಲಿ ಹೇಳು ನೀನೇ, ತಲೆಗ ಮತ್ತು ಎದೆಗ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಅರುಂಧತಿ ಪ್ಲೀಸ್ ಏನು ಮಾಡೋಕ್ಕೆ ಹೋಗಬೇಡ ಕರ್ಣನಿಗೆ, ಪ್ಲೀಸ್ ನೀನು ಕಾಲು ಬೇಕಾದರೂ ಬೀಳ್ತೀನಿ, ಅವನು ಮುದ್ದಿನ ಮಗ ಅಂತೆಲ್ಲ ಹೇಳ್ತಾ ಇರ್ತಾರೆ ಅರುಂಧತಿ ಮೇಡಮ್ ಅವ್ರು. ಆದರೂ ಕೂಡ ಕೇಳ್ತಾನೆ ಇರಲ್ಲ, ಕ ಕರುಣೆ ಇಲ್ಲದಂಥ ಅರುಂಧತಿ ಇರ್ತಾಳೆ. ಹಾಗಾಗಿ ನೋಡೋಣ ಇವತ್ತು ಸಾಯಿಸಿ ಸಾಯಿಸ್ತೀನಿ, ನಿನಗೆ ನೋಡಬೇಕು ಅಂತ ಏನಾದರೂ ಇಷ್ಟ ಇದೆಯಾ, ಇದ್ದರೆ ಅಲ್ಲಿ ಜಾಗ ಹೇಳ್ತೀನಿ, ಅಲ್ಲಿಗೆ ನೀನು ಹೋಗು ಅಂತಾನೆ. ಅಷ್ಟೊತ್ತಿಗೆ ಉಸಿರುಗಟ್ಬಿಟ್ಟು ಕರ್ಣ ಕಾರಿಂದ ಕೆಳಗಡೆನೇ ಬಿದ್ದುಬಿಟ್ಟಿರ್ತಾನೆ. ಅಲ್ಲಿಗೆ ಗುಂಡು ಬಿದ್ದಿದೆ ಏನು ಅಂತ ನೋಡಬೇಕಾಗಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.